ಸ್ನೇಹಿತರೆ, ನಾನಿವತ್ತು ಐವರ ಕಂಡಪುರದಲ್ಲಿದ್ದೀನಿ. ಇಲ್ಲಿ ಪಾಂಡವರು ವನವಾಸಕ್ಕೆ ಬಂದಂತ ಸಂದರ್ಭದಲ್ಲಿ ಅವರ ಬಂದಿರೋದಕ್ಕೆ ಒಂದು ಕುರುಹುಗಳಾಗಿ ಒಂದಷ್ಟು ದೇವಸ್ಥಾನಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಅಂತಹ ಒಂದು ದೇವಸ್ಥಾನಗಳಲ್ಲಿ ಇದು ಕೂಡ ಒಂದು. ಈಗಿನ ಕಾಲದಲ್ಲಿ ವನವಾಸ ಬಂದಂತಹ ಸಂದರ್ಭದಲ್ಲಿ ಪಾಂಡವರೇ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಒಂದು ಶಿವನ ದೇವಸ್ಥಾನ, ಶಿವಲಿಂಗವನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಅದರಿಂದ ಈ ಊರಿಗೆ ಐವರ ಕಂಡಾಪುರ ಅಂತ ಹೇಳಿ ಹೆಸರನ್ನ ಇಡಲಾಗಿದೆ.
ಇದು ಪಂಚಪಾಂಡವರು ಬಂದು ವಲಸೆ ಬಂದು ಇದ್ದಿದ್ದು ಸ್ಥಳ ಇದು. ಇದು ಇಲ್ಲಿ ಧರ್ಮರಾಯ, ಅರ್ಜುನ, ನಕುಲ, ಸಹದೇಶ್ವರ, ಭೀಮೇಶ್ವರ, ಕುಂತಿ, ಕಾಲಭೈರವ. ಇದು ಜೋಡಿ ಗ್ರಾಮ. ಇದು ಒನ್ಸ್ ಅಪಾನ್ ಟೈಮ್ ಇದು ಚೋಳರು ಬಂದು ಇದ್ದಿದ್ದು ಸ್ಥಳ ಇದು. ಇಲ್ಲಿ ಯಾರ್ದು ಗೌಡ್ರದ್ದು ಯಾರ್ದು ಒಂದು ಅಂಗೈ ಮೂಲನೂ ಜಾಗ ಇಲ್ಲ, ಎಲ್ಲ ಜೋಡಿ ಗ್ರಾಮ ಇದು. ಇದು ಬಂದು ಪುರಾತನ ಕಾಲದ ಇತಿಹಾಸದಿಂದನೂ ಇದು ಜೋಡಿ ಗ್ರಾಮನೇ. ಇದು ಮುಂದೆ ಮುಂದೆ ಹೀಗೆ ಇರ್ತಾ ಇತ್ತು, ಎಲ್ಲ ಆರಂಭ ಮಾಡ್ಕೊಂಡು ಹೋಗೋರು, ವ್ಯವಸಾಯ ಮಾಡ್ಕೊಂಡು ಹೋಗೋರು. ಈ ಸೆಂಟ್ರಲ್ ಗೌರ್ಮೆಂಟ್ ಅವರು ಅಕ್ವೈರ್ ಮಾಡ್ಕೊಂಡ್ಬಿಟ್ರು. ಇಂಡಿಯನ್ ಇನ್ಸ್ಟಿಟ್ಯೂಟ್ ರಿಸರ್ಚ್ 3850 ಎಕರೆ ಹೊಲ ಗದ್ದೆ ಎಲ್ಲ ಅಕ್ವೈರ್ ಮಾಡ್ಕೊಂಡ್ಬಿಟ್ರು. ಇದು ಭೀಮೇಶ್ವರ ಊರು ಬಾಗಿಲಾಗಿರೋದು ಇದು. ಭೀಮೇಶ್ವರ ಇದು. ಅಲ್ಲಿ ಧರ್ಮರಾಯನಿಗೆ ಅಭಿಷೇಕ ನಡೆಯುವಾಗ ಹೂವು ತಗೊಂಬರ್ತೀನಂತ ಅವನು ವಲಸೆ ಹೋಗಿದ್ದ. ಅಲ್ಲಿ ಅಭಿಷೇಕ ಆಗೋದ್ಮೇಲೆ ಹೂವು ತಗೊಂಬಂದ, ಲೇಟಾಗಿ ಬಂದ. ಇಲ್ಲಿ ಬಂದು ಇಲ್ಲೇ ಸ್ಥಾಪನೆ ಮಾಡ್ಬಿಟ್ರು. ಎಲ್ಲ ಇಲ್ಲಿ 5 ಜನನು 5 ಲಿಂಗನೇ ಇಲ್ಲಿ. ಕುಂತಿ ಇದೆ, ಕಾಲಭೈರವ ಇದೆ, ಧರ್ಮರಾಯ, ಅರ್ಜುನೇಶ್ವರ, ನಕುಲೇಶ್ವರ, ಸಹದೇವೇಶ್ವರ. ಇಲ್ಲಿ ಪಾಂಡವರು ಬಂದಿದ್ದು ನಾನು ಹೇಳದ್ನಲ್ಲ, ಇದು ಪಾಂಡವರು ದೇವಸ್ಥಾನ. ಧರ್ಮರಾಯ, ನಕುಲ, ಸಹದೇವ, ಅರ್ಜುನ, ಕುಂತಿ, ಕಾಲಭೈರವ ಪಾಂಡವರು. ಆಮೇಲೆ ಬೇರೆ ಇತರೆ ಇಲ್ಲಿ ಪೂಜಮ್ಮ ಇದೆ, ಮಾರಮ್ಮ ಇದೆ, ಯಲ್ಲಮ್ಮ ಇದೆ, ದೊಡ್ಡಮ್ಮ ಇದೆ, ಕರಗದಮ್ಮ ಇದೆ, ಪಟಲಮ್ಮ ಇದೆ, ಆಮೇಲೆ ಗೋಪಾಲ ಸ್ವಾಮಿ ಇದೆ, ಪಿಳೆಗಮ್ಮ ಐತೆ, ದುರ್ಗಾಂಬ ಐತೆ, ಯಲ್ಲಮ್ಮ ಐತೆ.
ಸುಮಾರು 14.
ಇದು ದೇವರುಗಳು ತವರು ಊರು ಇದು ಐವರ ಕಂಡಪುರ. ಪಂಚಪಾಂಡವರು ಬಂದು ಇದ್ದಿದ್ದಕ್ಕಿಲ್ಲಿ ಈ ಹೆಸರು ಐವರ ಕಂಡಪುರ. ಐವರು ಅಂದ್ರೆ ಪಂಚಪಾಂಡವರು. ಇದು ಭೀಮೇಶ್ವರ ಊರು ಬಾಗಿಲಲ್ಲಿರೋದು. ಅಲ್ಲಿರೋದು ಧರ್ಮರಾಯ ಅಣ್ಣ, ಭೀಮೇಶ್ವರ ಅಣ್ಣ. ಆಮೇಲೆ ಇದು ಭೀಮನ್ ತಮ್ಮ ಅರ್ಜುನ, ನಕುಲ, ಸಹದೇವ, ಆಮೇಲೆ ಕುಂತಿ ತಾಯಿ, ಕಾಲಭೈರವ. ದೇವಸ್ಥಾನ ಪೂಜೆ ನಮ್ಮ ಅಣ್ಣ ಮಾಡ್ತಾ ಇದ್ದಾರೆ. ನಾನು military employee, Indian Navy retired ಆದೆ ನಾನು. ಲಕ್ಷ್ಮೀನಾರಾಯಣ ಕೆ.
ಪಾಂಡವರು ಆ ಮನೆಯಿಂದ ತಪ್ಪಿಸಿಕೊಂಡು ಬಂದು ಈಗಿನ ಹೇಸರಘಟ್ಟ ಕೆರೆ ಆಗಿನ ಅರ್ಕಾವತಿ ನದಿಯಾಗಿತ್ತು ಮತ್ತು ವ್ಯಾಸರು ವಾಸವಾಗಿದ್ದರು. ಪಾಂಡವರು ಈ ಸ್ಥಳಕ್ಕೆ ಬಂದು ಸ್ವಯಂ ಶಿವಲಿಂಗಗಳನ್ನ ನಿರ್ಮಿಸಿದರು. ಈ ಸ್ಥಳದಲ್ಲಿಯೇ ಪಾಂಡವರು ಕಂಡ ಸ್ಥಳವಾಗಿದ್ದರಿಂದ ಐವಾರ ಕಂಡಾಪುರವಾಗಿರುತ್ತದೆ.